ಮಿಂಚು ಟೈಮ್ಸ್ಗೆ ಸ್ವಾಗತ.
Audio Jungle.
ಏನು ಎರಡಾಗ್ತಾರದ?
ಮೂರನೇ ಬಾರಿ ಅಧ್ಯಕ್ಷರು, ಅಧ್ಯಕ್ಷರಪ್ಪ ಅಧ್ಯಕ್ಷರು, ಕೋಮುಲ್ ಅಧ್ಯಕ್ಷರು, ಕೋಮುಲ್ ಅಧ್ಯಕ್ಷರು, ಅಧ್ಯಕ್ಷರಪ್ಪ ಅಧ್ಯಕ್ಷರು, ಅಧ್ಯಕ್ಷರಪ್ಪ ಅಧ್ಯಕ್ಷರು, ಕಿಂಗ್ ನಂಜೇಗೌಡರಿಗೆ, ಹ್ಯಾಟ್ರಿಕ್ ಇರೋ ನಂಜೇಗೌಡರಿಗೆ, ಸೋಲಿಲ್ಲದ ಸರ್ದಾರ ನಂಜೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ ಜೈ ಬಲೋ ಸಿದ್ದರಾಮಯ್ಯನವರಿಗೆ ಜೈ, ಬಲೋ ಡಿ ಕೆ ಶಿವಕುಮಾರ್ ಅವ್ರಿಗೆ ಜೈ, ಬಲೋ ರಮೇಶ್ ಕುಮಾರ್ ಅವ್ರಿಗೆ ಜೈ, ಬಲೋ ಕೊತ್ತೂರು ಮಂಜಣ್ಣವ್ರಿಗೆ ಜೈ, ಬಲೋ ಅನಿಲ್ ಕುಮಾರ್ ಅವ್ರಿಗೆ ಜೈ, ಬಲೋ ನಂಜೇಗೌಡರಿಗೆ ಜೈ, ಬಲೋ ಬೈತಿ ಸುರೇಶ್ ಗೌಡ್ರಿಗೆ. ನಮಸ್ಕಾರ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಕೋಲಾರ ಜಿಲ್ಲೆಯ ಹಾಲು ಒಕ್ಕೂಟದ ಒಂದು ಚುನಾವಣೆ ಕೇಂದ್ರ ಬಿಂದುವಾಗಿತ್ತು. ಈ ಒಂದು ಮಹಾ ಕೇಂದ್ರ ಬಿಂದುವಾದ ಚುನಾವಣೆಯಲ್ಲಿ ಮಹಾ ಒಂದು ಕಾಳಗದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮ- ಮತ್ತೆ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಮತ್ತೆ ಆ- ಹಾಲಿ ಕೋಚಿಮುಲ್ನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಕೆ ವೈ ನಂಜೇಗೌಡರು ಮೂರನೇ ಬಾರಿ ಒಂದು ನಿರ್ದೇಶಕರಾಗುವ ಮೂಲಕ ಮತ್ತು ಎರಡನೇ ಬಾರಿ ಒಂದು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಗ್ತಾ ಆಯ್ಕೆ ಆಗ್ತಾ ಇರ್ತಕ್ಕಂಥ ಇಡೀ ಜಿಲ್ಲೆಯಾದ್ಯಂತ ನಂಜೇಗೌಡರ ಅಭಿಮಾನಿಗಳು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ಸಂಭ್ರಮ ಮೂರನೇ ಬಾರಿ ಮೂರನೇ ಬಾರಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇರೋದ್ರಿಂದ ಇಡೀ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಎಲ್ಲ ಅಭಿಮಾನಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೋಸ್ಕರ ಇವತ್ತು ನಾವು ಈ ಒಂದು ಈ ಒಂದು ಒ- ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದೇವೆ. ಈ ಒಂದು ಕಾರಣಕ್ಕಾಗಿ ನಮ್ಮೆಲ್ಲ ತಾಲೂಕಿನಾದ್ಯಂತ, ನಮ್ಮ ಜಿಲ್ಲಾದ್ಯಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಮತ್ತು ನಂಜೇಗೌಡರನ್ನ ಬೆಂಬಲಿಸಿದಂತಹ ಎಲ್ಲ ನಿರ್ದೇಶಕರುಗಳಿಗೆ ನಾವು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಬಲೋ ಕೆ ವೈ ನಂಜೇಗೌಡರಿಗೆ.
ಮಾಲೂರ್ ಕಿಂಗ್ ಕೆ ವೈ ನಂಜೇಗೌಡರಿಗೆ, ಮಾಲೂರ್ ಕಿಂಗ್ ಕೆ ವೈ ನಂಜೇಗೌಡರಿಗೆ, ಅಸೆಂಬ್ಲಿ ಟೈಗರ್ ಕೆ ವೈ ನಂಜೇಗೌಡರಿಗೆ, ಸರ್ದಾರ ಕೆ ವೈ ನಂಜೇಗೌಡ.
ಯಾರಾದ್ರೂ ಒಬ್ರು ಮಾತಾಡಿ.
ಈ ದಿನ ನಮ್ಮ ಮಾಲೂರಿನ ಸ್ಥಳೀಯ ಜನಪ್ರಿಯ ಶಾಸಕರಾದಂತಹ ಆ, ಮತ್ತು ಅಭಿವೃದ್ಧಿಯ ಹರಿಕಾರರಾದಂತಹ ಶ್ರೀ ಕೆ ವೈ Nanjegowda ಅಣ್ಣನವರು ಮೂರನೇ ಬಾರಿಗೆ ಅವಿರೋಧವಾಗಿ ಆ, ಹಾಲು ಒಕ್ಕೂಟ ಆ, ಸ- ಅಧ್ಯಕ್ಷರಾಗಿರೋದು ನಮಗೆಲ್ಲ ತುಂಬ ಸಂತೋಷ.
ಏನಾನ ಪಾಯಿಂಟ್ ಬಿಟ್ಟಿದ್ರೆ ಹೇಳಿ, ಕವರ್ ಮಾಡೋಣ ಬೇಕಾದ್ರೆ. ಆಯ್ತಾಯ್ತು, ಒಬ್ಬ one by one one by one please. Time ಐತೆ, ನಾ ಅರ್ಧ ಗಂಟೆ ವೇಟ್ ಮಾಡಬೇಕು. ಎರಡು ಗಂಟೆ ಕಚೆ ಬರೋದವರು.
ಅವರಿಗೆ ಶುಭಾಶಯಗಳನ್ನು ಕೋರ್ತೀವಿ.
ಪುರಸಭಾ ಅಧ್ಯಕ್ಷರು ವಿಜಯ ಲಕ್ಷ್ಮೀನಾರಾಯಣ ಅವರು. ಹೇಳಕ್ಕ, ಹೆಸರು ಹೇಳಕ್ಕ.
ಅವರು ಕೆ ವೈ ನಂಜೇಗೌಡರಣ್ಣನವರು ಎರಡನೇ ಬಾರಿ ಗೆಲುವನ್ನು ಸಾಧಿಸಿ,
ಹ್ಮ್.
ಮೂರನೇ ಮೂರನೇ ಬಾರಿ ಮೂರನೇ ಬಾರಿ ಅಧ್ಯಕ್ಷರು.
ಮೂರನೇ ಬಾರಿಗೆ.
ಮೂರನೇ ಗೆಲುವಿದು, ಎರಡು ಬಾರಿ ಗೆಲುವನ್ನು ಸಾಧಿಸಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಾಗಿ ಮಾಡಿದ್ದಾರೆ. ಒಂದು ಗೋಲ್ಡನ್ ಡೈರಿ ಆಗ್ಬೋದು ಮೂವತ್ತು ಎಕರೆನಲ್ಲಿ, ಮತ್ತೆ ಒಂದು ಸೋಲಾರ್ ಪ್ಲಾನೆಟ್ ಪ್ಲಾಂಟ್ ಆಗಿರ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ ಆಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ.
ಏಯ್, ಆಲ್ ರೌಂಡ್ ಮಾಡೋ ಮೋಹನ್.
ನಮ್ಮ ನಿರ್ದೇಶಕರು ಅವರ ಅಭಿವೃದ್ಧಿ ಕೆಲಸಗಳನ್ನ ಮೆಚ್ಚಿ ಈ ಬಾರಿ ಮೂರನೇ ಬಾರಿಗೆ ಅವರನ್ನ ಅವ್ರಿಗೆ ಗೆಲುವನ್ನ ತಂದುಕೊಟ್ಟಿದ್ದಾರೆ.
ಟಿ ಸಿ ಟಿ ಪಿ ಹೊಡಿ. ಸುಮ್ಮನೆ ಒಂದು ರೌಂಡ್ ಹಾಕೆಲ್ಲ, ಅಲ್ಲೇ ಅಲ್ಲೇ ನಿಂತ್ಕೊಂಡು ಹಂಗೆ ರೌಂಡ್ ಮಾಡು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಹೇಮಮಾಲಿನಿ ಅಂತ ಹೇಳ್ಬಿಟ್ಟು, ಮಾಲೂರು ತಾಲೂಕು ಉಡದೇನಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು. ನನ್ನ ನಮ್ಮ ಶಾಸಕರು, ಹೆಮ್ಮೆಯ ಶಾಸಕರು, ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಸತತವಾಗಿ ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ. ಈಗ ಮೂರು ಮೂರನೇ ಸಾರಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ನಮಗೆಲ್ಲರಿಗೂ ಹೆಮ್ಮೆ ಇದೆ. ಯಾಕೆ ಅಂದರೆ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅಂದರೆ ಅವರ ಅಭಿವೃದ್ಧಿಯ ಕಾ ಕೆಲಸಗಳ ಕಾರಣ ಆಗಿದೆ.
ಸಿದ್ದರಾಮಯ್ಯ ಬಿಡ್ತೀವಿ ನಾವು.
ಮಾಲೂರು ಕೋಲಾರ ಜಿಲ್ಲೆಯಲ್ಲಿ ಇರುವಂಥ ಡೈರಿಯನ್ನ ಒಂದು ಮಟ್ಟಕ್ಕೆ ಕರ್ನಾಟಕದ ರಾಜ್ಯದಿಂದ ಹಿಡಿದು ದೇಶಾದ್ಯಂತ ಹೆಸರನ್ನ ಗಳಿಸಿದ್ದಾರೆ.
ರಮೇಶ್ ಕುಮಾರ್ಗೆ ಹೇಳಿ ಫಸ್ಟ್. ಯಾರನ್ನ ಬಿಟ್ಟಿಲ್ಲ ರಾಜ.
ದೇಶಾದ್ಯಂತ ಹೋರಾಡಿ ನಮ್ಮ ಕೋಮುಲ್ ಹಾಲು, ನಂದಿನಿ ಹಾಲು ಬಗ್ಗೆ ಪ್ರಚಾರ ಪಡಿಸಿ ಅದ್ರ ಬಗ್ಗೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, golden dairy already construction start ಆಗ್ತಾ ಇದೆ, ಆಗಿದೆ, ಅರ್ಧಂಬರ್ಧ ಆಗಿದೆ. ಇನ್ನು ನಮಗೆ ಇದ್ರ ಜೊತೆಗೆ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಸಹ ಆಗ್ತಾ ಇದೆ. ಒಂದು ಕರ್ನಾಟಕದಲ್ಲೇ ಮೋಸ್ಟ್ಲಿ ನಮ್ಮ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೂವತ್ತು ಎಕರೆನಲ್ಲಿ ಸೋಲಾರ್ ಪ್ಲಾಂಟ್ ಆಗ್ತಾ ಇದೆ.
Solar solar plant.
ಇದೆಲ್ಲ ಅಭಿವೃದ್ಧಿಯನ್ನು ನೋಡಿದ್ದ ಜನತೆ ಇವತ್ತು ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರೋದ್ರಲ್ಲಿ ಯಾವುದೇ ಒಂದು ಆಶ್ಚರ್ಯ ಇಲ್ಲ. ಅವ್ರು ಗೆಲ್ತಾರೆ ಅನ್ನೋದು ನಮಗೆ ಗೊತ್ತಿದೆ. ಅವರು ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಆಗಬೇಕು. ಇದರಿಂದ ಹಾಲು ಉತ್ಪಾದಕರಿಗೆ ಮತ್ತು ರೈತರಿಗೆ ಅವರಿಂದ ಇನ್ನಷ್ಟು ನೆರವು ಪಡೆದು ಇನ್ನಷ್ಟು ಹಾಲು ಉತ್ಪಾದಕರಲ್ಲಿ ಏನು ಕೋಲಾರ ಜಿಲ್ಲೆ ನಂಬರ್ ಒನ್ ಪ್ಲೇಸಲ್ಲಿ ಇದೆಯೋ, ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಪ್ಲೇಸ್ ಆಗಬೇಕು ಅಂತ ನಾವೆಲ್ಲರೂ ಬಯಸ್ತೀವಿ. ಇದು ಕಾಂಗ್ರೆಸ್ ಎಲ್ಲರ ಮುಖಂಡರ ಮುಖಂಡರ ಪರವಾಗಿ ನಾನು ಅಭಿನಂದನೆ.